ಬ್ಯಾಟರಾಯನಪುರ ಕ್ಷೇತ್ರದ ವಿದ್ಯಾನಗರ ಕ್ರಾಸ್ ಸಮೀಪದ ಎಟಿಎಂ ಬಡಾವಣೆಯಲ್ಲಿ ವಿನಾಯಕ ಗೆಳೆಯರ ಬಳಗ ಬಾಬು ಬಾಯ್ಸ್ ವತಿಯಿಂದ ಆಯೋಜಿಸಿದ್ದ ಏಳನೇ ವರ್ಷದ ಗಣೇಶೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಅತ್ಯಂತ ಬೃಹತ್ ಗಾತ್ರದ ಪರಿಸರ ಸ್ನೇಹಿ ಗಣೇಶನನ್ನ ಮಾನ್ಯ ಶ್ರೀ ಸುರೇಶ್ ಬಾಬುರವರ ನೇತೃತ್ವದಲ್ಲಿ ಪ್ರತಿಷ್ಠಾಪಿಸಿದ್ದು, ವಿಘ್ನ ವಿನಾಶಕ ಗಣಪನಿಗೆ ಶಾಸ್ತ್ರೋಕ್ತವಾದ ವಿಶೇಷ ಪೂಜೆ, ತೀರ್ಥ ಪ್ರಸಾದ ವಿನಿಯೋಗ ಮುಂತಾದ ಧಾರ್ಮಿಕ ಕಾರ್ಯಗಳನ್ನು ನೆರವೇರಿಸುವ ಮೂಲಕ ಗಣೇಶೋತ್ಸವಕ್ಕೆ ವಿಜೃಂಭಣೆಯ ಸ್ಪರ್ಶ ನೀಡಿರೋ ಮಾನ್ಯ ಸುರೇಶ್ ಬಾಬು ಹಾಗೂ ಸ್ನೇಹಿತರು ಗಣೇಶೋತ್ಸವಕ್ಕೆ ಹೊಸ ಮೆರುಗು ನೀಡಿದ್ದಾರೆ. ಈ ಕುರಿತು ಮಾತನಾಡಿದ ಮಾನ್ಯ ಶ್ರೀ ಸುರೇಶ್ ಬಾಬುರವರು, ಕಳೆದ ಏಳು ವರ್ಷಗಳಿಂದ ಎಟಿಎಂ ಬಡಾವಣೆಯ ಗಣೇಶೋತ್ಸವ ಆಚರಿಸಲಾಗ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನಾಡಿನ ಬ್ಯಾಟರಾಯನಪುರ ಕ್ಷೇತ್ರ ಮತ್ತು ವಿದ್ಯಾನಗರದ ಸಮಸ್ತ ನಾಗರಿಕರಿಗೆ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು. ವಿಘ್ನ ನಿವಾರಕ ಗಣಪತಿ ಎಲ್ಲ ಜನತೆಗೆ ಒಳ್ಳೆಯ ಆಯುರ್ ಆರೋಗ್ಯ ಕರುಣಿಸಲಿ, ಸುಖ ಶಾಂತಿ ನೆಮ್ಮದಿ ಸಮೃದ್ಧಿಯನ್ನು ಕರುಣಿಸಲಿ ಎಂದು ಶುಭ ಹಾರೈಸಿದರು.
ವಿಶೇಷ ಇವಾಗ ದೊಡ್ಡದು ಗಣೇಶ ತಂದು ಪೂಜೆ ಮಾಡಿ ನಮ್ಮ ಎ ಟಿ ಎಮ್ ಲೇಔಟ್ನ
ನಾಗರಿಕ.
ಬಾಬು ಅವರು ಮ ನೆರವೇರಿಸ್ಕೊಟ್ಟಿದ್ದಾರೆ.
ಹ್ಞೂ
ನಮ್ಮ Vidyanagar cross A T M layout ಏಳನೇ ವರ್ಷದ ಜೋರಾಗಿ ಸೆಲೆಬ್ರೇಷನ್ ಮಾಡಬೇಕು ಅಂದ್ಬಿಟ್ಟು ನಾವು ನಡೆಸ್ತಾ ಇದ್ದೀರಿ ಸರ್.
ಹ್ಞೂ
ಆಮೇಲೆ ಒಂಬತ್ತನೇ ತಾರೀಕು ನಾಳೆ ಲಾಡು ಹರಾಜು ಅಂತ ಒಂದು ಮಾಡಿದ್ದೀರಿ.
ಹ್ಞೂ
ಇಪ್ಪತ್ತೈದು ಕೆ ಜಿ ಒಂದೇ ಲಾಡು, ಅದೊಂದು ಪ್ರೋಗ್ರಾಮ್ ಥರ ಮಾಡಿ ನಾವು ನಡೆಸ್ಕೊಡ್ಬೇಕು, ವಿಶೇಷವಾಗಿ ಮಾಡ್ತಾಯಿದ್ದೀವಿ ಸರ್ ಹರಾಜು.
ಹ್ಞೂ ವಿಶೇಷತೆ ಅದು. ಹ್ಞೂ ಹರಾಜು ಪ್ರಕ್ರಿಯೆ ಮೂಲಕ.
ಹೌದು ಸರ್.
ನಾಡಿನ ಜನತೆಗೆ ಒಂದು ಒಳ್ಳೆಯದಾಗಲಿ ಅಂತ ಹೇಳ್ತೀರಾ?
ನಾವು ಈ ಲೇಔಟ್ನ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಕರ್ನಾಟಕ ಜನತೆಗೆ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶ.
ಒಳ್ಳೆ ಮಳೆ ಬೆಳೆ, ಆಯಸ್ಸು ಆರೋಗ್ಯ ಚೆನ್ನಾಗಿರಲಿ.
ಮಳೆ ಬೆಳೆ ಎಲ್ಲ ಆಗಲಿ ಅನ್ನೋ ಒಂದು ಸುಖ ಶಾಂತಿ ಆಯುಸ್ಸು ಐಶ್ವರ್ಯ ಜನಗಳಿಗೆ ಕೊಟ್ಟು ಕಾಪಾಡಲಿ ಅಂತ ಆ ದೇವ್ರನ್ನ ಬೇಡ್ಕೊ.
ತಮ್ಮ ಹೆಸರು?
ಮಂಜುನಾಥ್ ಅಂತ ಸರ್.
ಹಾಂ,
ಮಾಡ್ಕೊಂಬರ್ತಾಯಿದ್ದೀರಿ. ವರ್ಷ ವರ್ಷ ಮಾಡ್ಕೊಂಬರ್ತಾಯಿದ್ದೀರಿ. ಅದೇ ರೀತಿಯಾದ ಈ ವರ್ಷವೂ ಮಾಡ್ತಾಯಿದ್ದೀವಿ.
ವಿಶೇಷತೆ ಏನು ಸರ್ ಗಣೇಶೋತ್ಸವ ವಿಶೇಷ?
ವಿಶೇಷತೆ ಏನೂ ಇಲ್ಲ, ಮಾಮೂಲಿ ಗಣೇಶನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡಿಸಿದ್ದೀರಿ.
ಹ್ಞೂ
ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರಗಳ್ನ ಮಾಡ್ಕೊಂಡಿದ್ದೀರಿ, ಮಾಡ್ಕೊಂಡು ನಡ್ಸ್ಕೊಂಡು ಬರ್ತಾಯಿದ್ದೀರಿ.
ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ, ನಿಮ್ಮ ಯುವ ಸಮುದಾಯಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಎಲ್ಲರೂ ಈ ಒಂದು ಗಣೇಶ ಚತುರ್ಥಿಯಿಂದ ಒಗ್ಗಟ್ಟಿನಿಂದ ಆಚರಿಸಿ, ಒಂದು ಹುಡುಗರು ಪ್ರತಿಯೊಂದು ಗುಂಪಲ್ಲೂ ಇದು ಮಾಡಿ ನಮ್ಮ ಹಿಂದುತ್ವವನ್ನು ಉಳಿಸ್ಕೊಬೇಕು ಅಂತ ಅಷ್ಟೆ.
ನಿಮ್ಮ ಸಾಮರಸ್ಯ ಚೆನ್ನಾಗಿರ್ಬೇಕು ಅಲ್ಲ?
ಹೌದು,
ಬ ಎಮ್ ಎಲ್ ಎ ಬಗ್ಗೆ ಒಂದು ಮಾತು.
ನಮ್ಮ ಕಂದಾಯ ಸಚಿವರು ಬರ್ತಾ ಇದ್ದಾರೆ, ಬರ್ತೀನಿ ಅಂತ ಇವತ್ತು ಬರ್ತಾರೆ. ಹಂಗಾಗಿ ಅವರು ಬಂದು ನಮಗೆ ಶುಭ ಹಾರೈಸೋಕ್ಕೆ ಬರ್ತಾಯಿದ್ದಾರೆ ಅಷ್ಟೆ.
ನಾಡಿನ ಜನತೆಗೆ ಒಂದು ಮತ್ತೊಮ್ಮೆ
ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹ್ಞೂ
ಎಲ್ಲ ಕಡೆ ನಮ್ಮ ಹಿಂದುತ್ವ ಉಳಿಸಿ ಒಂದು ಗುಂಪುಗಳು ಸಂಘಟನೆಗಳ ಮುಖಾಂತರ ಗಣೇಶವನ್ನು ಎಲ್ಲ ಕಡೆ ಇಟ್ಟು ಒಗ್ಗಟ್ಟಿಂದ ಮಾಡಬೇಕಾಗಿ ಕೇಳ್ತೀನಿ.
ಹ್ಞೂ ಒಗ್ಗಟ್ಟು ಒಗ್ಗಟ್ಟು ಪ್ರದರ್ಶನ.
ಮಳೆ ಬೆಳೆ ಎಲ್ಲ ತುಂಬ ಚೆನ್ನಾಗಾಗಲಿ ಅಂತ ಹೇಳ್ತೀರಾ?
ರೈತರಿಗೆ, ನಮ್ಮ ಸುತ್ತಮುತ್ತಲಿನ ಜನ ಜನರಿಗೆ, ನಮಗೆ ನಮ್ಮ ಸೈನಿಕರಿಗೆ ಹಾಗೂ ನಮ್ಮ ದೇಶ ಕಾಯೋ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಬೇಕು. ಆ ವಿಘ್ನೇಶ್ವರ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಬಾಬು ಅಂತ.